ಬಂದೆ. ಇಲ್ಲಿ ರಾಮತೀರ್ಥ ಹತ್ರ ಅದಕ್ಕೆ ಒಂದ್ ಮಜಾ ಅಂತ ಅನ್ಸ್ಬೇಕು ಈ ತರ ಎಲ್ಲಾನು.
ಆಗುದಿಲ್ಲ. ಒಂದೇನಂತಂದ್ರೆ, ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು 10:45. ನನಗೆ ಒಂದು ಚಿಕ್ಕ ಕೆಲಸ ಇದೆ ಇಲ್ಲೇನೆ, ಹಾಗಾಗಿ ಹೊರಟಿದ್ದೀನಿ. ಇವತ್ತು ಸಂತೆಗೆ ವಿಜಯತ್ತೆ ಹೋಗಿದ್ದಾರೆ, ತರಕಾರಿ ತರೋದಕ್ಕೆ ಹೇಳಿದ್ದೀನಿ. ನೋಡೋಣ ಎಷ್ಟು ತರ್ತಾರೆ ತರಕಾರಿ ಅಂತ. ಇವಾಗ ಒಂದು ವೀಕ್ ನಮಗೆ ಅಂದರೆ ಫುಲ್ ತರಕಾರಿನೇ, ಹಬ್ಬ ಎಲ್ಲ ಇರೋದ್ರಿಂದ ನಾನ್ ವೆಜ್ ಏನು ಇರೋದಿಲ್ಲ. ಇಲ್ಲ ಅಂತಂದರೆ ಇಲ್ಲಿ ಮಾರ್ಕೆಟಿಂದನೂ ಕೂಡ ತರಿಸ್ಕೊಳ್ಬೋದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತರ್ರಿ ಅಂತ ಹೇಳಿದ್ದೀವಿ. ಇವಾಗ ನಾನೊಂದು ಪರ್ಸ್ನಲ್ ಕೆಲಸದ ಮೇಲೆ ಹೊರಟಿದ್ದೀನಿ. ಬಂದು ಅಡುಗೆ ಎಲ್ಲ ಮಾಡಬೇಕು. ನೋಡ್ತೀನಿ, ಬೇಗನೆ ಆಗೋ ಕೆಲಸ ಆದರೆ ನಿಂತ್ಕೊಂಡು ಅಂದರೆ ನಿಂತ್ಕೊಂಡು ಕೆಲಸ ಮುಗಿಸ್ಕೊಂಡು ಬರೋದು, ಇಲ್ಲ ಅಂತಂದರೆ ಬರೋದು, ವೇಟ್ ಮಾಡೋದಿಲ್ಲ. ಅಲ್ಲಿ ವೇಟ್ ಮಾಡ್ತಾ ಇದ್ರೆ ನನಗೆ ಮಿಕ್ಕಿದ ಕೆಲಸ ಆಗೋದಿಲ್ಲ. ಕರೆಂಟ್ ತೆಗ್ದಿದ್ದಾರೆ ಇವತ್ತು. ಕರೆಂಟ್ ಏನಕ್ಕೆ ತೆಗ್ದಿದ್ದಾರೋ ಗೊತ್ತಿಲ್ಲ. ಇವಾಗ ಬೆಳಿಗ್ಗೆ 10 ಗಂಟೆಗೆ ತೆಗ್ದಿದ್ದಾರೆ, ಸಂಜೆ 6 ಗಂಟೆಗೆ ಕೊಡ್ತಾರಂತೆ. ನೋಡೋಣ ಬರ್ರಿ. ಕಾರಲ್ಲಿ ಇಟ್ಟಿದ್ರಿ ಅಲ್ಲಿ ಅಂದರೆ ರೋಡಲ್ಲಿ ಅಂದರೆ ಎಲ್ಲಿ?
ಹೋಗಿದ್ ಕೆಲ್ಸ ಆಗಿಲ್ಲ, ರಿಟರ್ನ್ ಬಂದೆ. ಇಲ್ಲಿ ರಾಮತೀರ್ಥ ಹತ್ರ ಇವತ್ತು ಕರೆಂಟ್ ತೆಗ್ದಿದ್ದಾರೆ ಅಂತ ಹೇಳಿದ್ದೆ ಅಲ್ವಾ. ಲೈನ್ ಎಲ್ಲ ರಿಪೇರಿ ಮಾಡ್ತಾ ಇದ್ರು, ಎಲ್ಲ ಬಿಡಿಸ್ತಾ ಇದ್ರು. ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ವಿ, ಎಲ್ಲ ಗಾಡಿಗೂನು ಕೂಡ ನಿಲ್ಲಿಸ್ತಾ ಇದ್ರು. ಹಾಗೆ ಸೀದಾ ಮನೆಗ್ ಬಂದೆ, ಮತ್ತೆ ಎಲ್ಲೂ ಕೂಡ ಹೋಗ್ಲಿಲ್ಲ ನಾನು. ಮನೆಗ್ ಬಂದು ಇವತ್ತು ಮಧ್ಯಾಹ್ನಕ್ಕೆ ಅಡ್ಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಫ್ರೈಡ್ ರೈಸ್ ಮಾಡೋಣ ಅಂತ. ಇಲ್ಲಿ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ಉದ್ದಕ್ಕೆ ಕಟ್ ಮಾಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಾಗುನು ಕೂಡ ಹೆಚ್ಕೊಳ್ಬಹುದು. ಕೊತ್ತಂಬರಿ ಸೊಪ್ಪು ಬೇಕು. ಹಾಗೆ ಒಂದು ಕ್ಯಾಪ್ಸಿಕಮ್ ಅನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನ ಕ್ಯಾರೆಟು ಉದ್ದಕ್ಕೆ ಕಟ್ ಮಾಡಿದ್ದೀನಿ. ಇನ್ನ ಬೀನ್ಸು ಒಂದ್ 2-3 ಬೀನ್ಸ್ ಅನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನ ಈ ಕ್ಯಾಬೇಜ್ ಬರ್ತದಲ್ವಾ, ಅದನ್ನು ಕೂಡ ನೀವು ಸೇರಿಸ್ಕೊಳ್ಬಹುದು. ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಒಂದ್ 2 ಹಸಿಮೆಣಸಿನ್ಕಾಯಿನ ಜಜ್ಜಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈ ಹಸಿ ಬಟಾಣಿ. ಇಲ್ಲಿ ಬಾಸುಮತಿ ರೈಸ್ ಕೂಡ ರೆಡಿ ಆಯ್ತು. ಸ್ವಲ್ಪ ಬಾಸುಮತಿ ರೈಸ್ ಇತ್ತು, ಫ್ರೈಡ್ ರೈಸ್ ಮಾಡೋಣ ಹೇಗ್ ಬರ್ತದೆ ಅಂತ ನೋಡೋಣ ಅಂತ ಮಾಡಿದ್ದೆ ಇವತ್ತು. ಈ ಪ್ರಾಡಕ್ಟ್ ಅನ್ನ ಇಂಡಸ್ ವ್ಯಾಲಿನಲ್ಲಿ ತರಿಸಿರುವಂತದ್ದು. ಫ್ರೈಯಿಂಗ್ ಪ್ಯಾನ್ ತುಂಬಾ ಚೆನ್ನಾಗಿದೆ ಆಯ್ತಾ. ಇದನ್ನ ಅಡ್ಗೆ ಮಾಡುವಾಗ ಅಂದ್ರೆ ಈ ಹಿಡ್ಕೆ ಎಲ್ಲಾನು ಕೂಡ ಬಿಸಿನೇ ಆಗೋದಿಲ್ಲ. ತುಂಬಾ ಹೊತ್ತು ಒಲೆ ಮೇಲೆ ಇಟ್ರುನು ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟ್ ಮಾತ್ರ. ನಾನು ಇವತ್ತು ಇದ್ರಲ್ಲೇನೆ ಅಡ್ಗೆ ಮಾಡ್ತಾ ಇದ್ದೀನಿ. ಇದ್ರ ಲಿಂಕ್ ಅನ್ನ ಕೊಡ್ತೀನಿ. ಮೊದ್ಲಿಗೆ ನಾನು ಈ ಫ್ರೈಯಿಂಗ್ ಪ್ಯಾನ್ಗೆ ಎಣ್ಣೆ ಹಾಕಿದ್ದೆ. ಶುಂಠಿ, ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿನ ಜಜ್ಜಿಟ್ಟಿದ್ದಲ್ವಾ, ಅದನ್ನೆಲ್ಲ ಸೇರ್ಸಿದ್ದೀನಿ.
ನೀವು ಈ ಗ್ರೀನ್ ಚಿಲ್ಲಿ ಸಾಸ್ ಬರ್ತದಲ್ವಾ, ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕೊಳ್ಬಹುದು. ನನ್ನ ಹತ್ರ ಪೇಸ್ಟ್ ಇರ್ಲಿಲ್ಲ, ನಾನೇ ರೆಡಿ ಮಾಡಿದ್ದೆ. ನಂತರ ನಾನಿಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದ್ 2-3 ಸೆಕೆಂಡ್ ಫ್ರೈ ಮಾಡ್ಕೊಂಡೆ ಅಷ್ಟೇನೆ. ನಂತರ ಇದ್ರ ಜೊತೆನಲ್ಲೇನೆ ಹಸಿ ಬಟಾಣಿ ಸೇರ್ಸಿದೀನಿ. ಸ್ವಲ್ಪ ಜಾಸ್ತಿ ಹಾಕ್ಬೇಕಂತೇನಿಲ್ಲ. ಈ ಹಸಿ ಬಟಾಣಿ ಸ್ವಲ್ಪ ಬೇಯ್ಲಿ ಅಂತ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ಒಂದ್ 2-3 ನಿಮಿಷದ ನಂತರ ನಾನಿಲ್ಲಿ ಇನ್ನ ಬೀನ್ಸು ಹಾಗೆ ಕ್ಯಾರೆಟು, ಈ ಕ್ಯಾಪ್ಸಿಕಮ್ ಇವೆಲ್ಲ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಊರಿನಲ್ಲೇ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಈ ತರಕಾರಿ ಎಲ್ಲ ಸ್ವಲ್ಪ ಕ್ರಂಚಿನೆಸ್ ಇರ್ಬೇಕು ಈ ಫ್ರೈಡ್ ರೈಸ್ ಅಲ್ಲಿ. ಆವಾಗ್ಲೇನೆ ತಿನ್ನೋದಕ್ಕೆ ಒಂದ್ ಮಜಾ ಅಂತ ಅನ್ಸೋದು ಫ್ರೈಡ್ ರೈಸ್ ಅನ್ನ. ನಾನು ಸ್ವಲ್ಪ ಉಪ್ಪನ್ನ ಹಾಕಿದೀನಿ. ಉಪ್ಪನ್ನ ಹಾಕಿದ ನಂತರ ಇನ್ನೊಮ್ಮೆ ಇದನ್ನ ಸ್ವಲ್ಪ ಅಂದ್ರೆ ಫ್ರೈ ಮಾಡ್ಕೊಳ್ತೀನಿ ಒಂದ್ ಸೆಕೆಂಡ್ ಅಷ್ಟೇನೆ. ನಂತರ ಇದಕ್ಕೆ ನಾನು ಈ ಸೋಯಾ ಸಾಸ್ ಬರ್ತದಲ್ವಾ, ಅದನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಪೆಪ್ಪರ್ ಪೌಡರ್ ಎರಡನ್ನೂ ಕೂಡ ಸೇರ್ಸ್ಕೊಳ್ತೀನಿ. ಈ ತರಕಾರಿ ಸ್ವಲ್ಪ ಒಂದು 80% ಅಷ್ಟು ಫ್ರೈ ಆಗಿದ ನಂತರ ನಾನು ಬಾಸುಮತಿ ರೈಸ್ ಮಾಡಿಟ್ಕೊಂಡಿದ್ದೆ. ಬಾಸುಮತಿ ರೈಸ್ ಅನ್ನ ಸೇರಿಸ್ತಾ ಇದ್ದೀನಿ. ಬಾಸುಮತಿ ರೈಸ್ ಹಾಕಿದ ನಂತರ ನಾನು ಈ ಸೋಯಾ ಸಾಸ್ ಮತ್ತೆ ಈ ಪೆಪ್ಪರ್ ಪೌಡರ್ ಅನ್ನ ಹಾಕಿದ್ದೀನಿ. ಉಪ್ಪನ್ನ ನಾನು ಅನ್ನ ಮಾಡುವಾಗ್ಲೂನು ಕೂಡ ಹಾಕಿದ್ದೆ, ಈ ಅನ್ನ ಮಾಡ್ಕೊಳ್ಳುವಾಗ್ಲೂನು, ಹಾಗೆ ತರಕಾರಿಗೂನು ಕೂಡ ಹಾಕಿದ್ದೆ ಅಲ್ವಾ. ನೋಡ್ಬಿಟ್ಟು ಉಪ್ಪನ್ನ ಸೇರ್ಸುವ ಅಂತ ಮತ್ತೆ ಉಪ್ಪನ್ನ ಸೇರ್ಸೋದಕ್ ಹೋಗ್ಲಿಲ್ಲ. ಇವಾಗ ಏನ್ ಮಾಡ್ಬೇಕಂತಂದ್ರೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಆದಷ್ಟು ದೊಡ್ಡ ಹುರಿನಲ್ಲಿ ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಫ್ರೈಡ್ ರೈಸ್ ಮಾಡುವಾಗ ಸಣ್ಣ ಹುರಿನಲ್ಲಿ ಫ್ರೈ ಮಾಡೋದಿಲ್ಲ, ದೊಡ್ಡ ಹುರಿನಲ್ಲಿ ಫ್ರೈ ಮಾಡ್ತಾರೆ ಈ ಹೋಟೆಲ್ಗಳಲ್ಲೆಲ್ಲ. ಅಂದ್ರೆ ತರಕಾರಿ ಕೂಡ ಕ್ರಂಚಿನೆಸ್ ಹಾಗೆ ಉಳ್ಕೊಳ್ತದೆ. ಫ್ರೈಡ್ ರೈಸ್ ರೆಡಿನೇ ಆಗೋಯ್ತು. ನಾನು ನಂತರ ಗ್ಯಾಸ್ ಸ್ಟವ್ ಅನ್ನು ಕೂಡ ಆಫ್ ಮಾಡಿದೆ. ತುಂಬಾ ಈಸಿ, ಬೇಗನೆ ಮಾಡ್ಕೊಳ್ಬಹುದು, ಜೊತೆ ತುಂಬಾ ಟೇಸ್ಟಿಯಾಗೂ ಕೂಡ ಇರ್ತದೆ ಆಯ್ತಾ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಇವತ್ತು ಫ್ರೈಡ್ ರೈಸ್ ಮಾತ್ರ. ಆದ್ರೆ ಕ್ವಾಂಟಿಟಿ ಕಡಿಮೆ ಆಗೋಯ್ತು. ಕ್ವಾಂಟಿಟಿ ಕಡಿಮೆ ಆಯ್ತಂತಂದ್ರೆ ನಾನು ಆವಾಗ್ಲೇ ಹೇಳ್ದಾಗ್ಲೇ ಅಕ್ಕಿ ಎಷ್ಟಿತ್ತು ಅಷ್ಟ್ರಲ್ಲೇ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಯ್ತು. ಇನ್ನ ಒಂದಿನ ಮಾಡ್ಬೇಕು. ಈ ತರ ಎಲ್ಲಾನು ಫ್ರೈಡ್ ರೈಸ್ ಮಾಡುವಾಗ ಈ ಹಿಡ್ಕಿ ಇಟ್ಕೊಂಡು ಅಂದ್ರೆ ಫ್ರೈ ಮಾಡ್ಬಹುದು. ಗ್ಯಾಸ್ ಸ್ಟವ್ ಆಫ್ ಮಾಡ್ಬಿಟ್ಟು ನಾನು ಮುಚ್ಬಿಟ್ಟು ಇಟ್ಟಿದ್ದೀನಿ. ನಮ್ಮಿಬ್ರಿಗೂನು ಒಂದ್ ಹೊತ್ತಿಗೆ ಸಾಕಾಯ್ತು ಇದು. ಇನ್ನ ವೈಟ್ ರೈಸ್ ಕೂಡ ಮಾಡಿದ್ದೆ, ಸಾಂಬಾರ್ ಕೂಡ ಮಾಡಿದ್ದೆ. ಒಂದ್ ರೌಂಡ್ ಮಳೆ ಕೂಡ ಬಂತು ತುಂಬಾ ಜೋರಾಗಿ. ಫ್ರೈಡ್ ರೈಸ್ ಎಲ್ಲ ಬಿಸಿ ಬಿಸಿ ಇದ್ದಾಗ್ಲೇ ತಿನ್ಬೇಕು, ಆವಾಗ್ಲೇನೆ ಇದ್ರ ಟೇಸ್ಟು. ತಣ್ಣಗೆಲ್ಲ ಆದ್ರೆ ರೈಸ್ ಐಟಮ್ ಅಷ್ಟು ಚೆನ್ನಾಗಿರೋದಿಲ್ಲ. ನನ್ಗೆ ತುಂಬಾ ಇಷ್ಟ ಈ ಫ್ರೈಡ್ ರೈಸ್ ಅಂತಂದ್ರೆ, ಪಲಾವ್ಗಿಂತಲೂ ತುಂಬಾ ಇಷ್ಟ. ನಾನ್ ಯಾವ್ದೋ ಒಂದು ಹೋಟೆಲ್ ಅಲ್ಲಿ ಒಂದಿನ ತಿಂದಿದ್ದೆ ಆಯ್ತಾ, ಇವಾಗಲ್ಲ ಒಂದ್ 2 ವರ್ಷದ ಹಿಂದೆ. ಅಲ್ಲಿಂದ ನನಗೆ ಇದ್ರ ಟೇಸ್ಟ್ ತುಂಬಾ ಇಷ್ಟ ಆಗ್ತದೆ. ಈ ನಾರ್ಮಲ್ ರೈಸ್ ಅಲ್ಲೂ ಕೂಡ ಮಾಡ್ಕೊಳ್ಬಹುದು. ಬಾಸುಮತಿ ರೈಸ್ ಅಲ್ಲೆಲ್ಲ ಮಾಡಿದ್ರೆ ಈ ಹೊರಗಡೆ ಎಲ್ಲ ನಾವೇನ್ ತಿಂತೀವಿ ಅಲ್ವಾ, ಅದೇ ರೀತಿ ಬರ್ತದೆ ಫ್ರೈಡ್ ರೈಸು.
ಆಗುದಿಲ್ಲ ನನ್ನ ಹತ್ರ.
ಈ ನಳಕ್ಕೆ ಒಂದು ಈ ತರ ಪಾತ್ರೆ ತೊಳೆಯುವಂತದ್ದು ತಂದಿದ್ದೆ ನಾವೆಲ್ಟಿಯಿಂದ. ಈ ತರ ತುಂಬಾ ಚೆನ್ನಾಗಿ ಬೀಳ್ತದೆ ನೀರು. ಹಾಕಿರ್ಲಿಲ್ಲ, ಇವತ್ತು ನಳಕ್ಕೆ ಫಿಕ್ಸ್ ಮಾಡಿದ್ದಾಯ್ತು. ಹೊರಗಡೆ ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು, ಗಾಳಿ ಮಳೆ ಬಂದಿತ್ತು ಇವತ್ತಂತೂನು. ನಾನು ಬ್ಲೌಸ್ ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೆ. ಪಾಪು ಕೆಳಗಡೆ ಇದ್ದ, ಒಂದ್ ರೌಂಡ್ ಬಂದ್ ಹೋಗಿದ್ದ ಅವನು. ಭಾನುವಾರ ಅರ್ಬನ್ ಬ್ಯಾಂಕ್ ಅಲ್ಲಿ ಈ ಶೇರ್ ಇರೋರಿಗೆಲ್ಲ ಸಹಿ ಹಾಕೋದಕ್ ಕರ್ದಿದ್ರು. ನಮ್ಮನೆಯವರು ಕೂಡ ಹೋಗಿದ್ರು. ಈ ಶೇರ್ ಇರೋದ್ರಿಂದ ಸ್ವೀಟ್ ಬಾಕ್ಸ್ ಕೊಟ್ಟಿದ್ದಾರೆ. ಇದ್ರಲ್ಲಿ ಒಂದು ನಾಲ್ಕೈದು ತರದ್ದು ಸ್ವೀಟ್ ಇತ್ತು. ಒಂದ್ ಸ್ವೀಟ್ ಅನ್ನ ನನ್ ಮಗ ತಿಂದಿದ್ದ. ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ. ಒಂದು ನಮ್ಮನೆಯವರು ನಾನು ಇಬ್ರುನು ಕಟ್ ಮಾಡ್ಕೊಂಡ್ ತಿಂದಿದ್ವಿ. ಇನ್ನ ಒಂದ್ ಪೀಸ್ ತಿನ್ನುವ ಅಂತ ಬಂದು ಕುಂತಿದ್ದೀನಿ. ಪ್ರತಿ ವರ್ಷನೂ ಕೂಡ ಸಿಗ್ತದ ಆಯ್ತಾ.
ಇವತ್ತು ಭಾನುವಾರ ರಾತ್ರಿ 10:20 ಊಟ ಮುಗಿಸಿ ಕಿಚನ್ ಎಲ್ಲ ನೀಟ್ ಮಾಡಿ ಬಂದೆ. ಇವತ್ತು ದಿನ ಸ್ವಲ್ಪ ಬ್ಯುಸಿಯಾಗಿ ಹೋಯ್ತು, ನನಗೆ ಏನು ಕೂಡ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಗಣೇಶ ಹಬ್ಬ ಅಲ್ವಾ, ವಿಜಯತೆಗೆ ತುಂಬಾ ಬಟ್ಟೆ ಅಂದ್ರೆ ಸ್ಟಿಚ್ ಮಾಡಿ ಕೊಡ್ತಾರೆ, ಬ್ಲೌಸ್ ಎಲ್ಲ ಕೈ ಹೊಲಿಗೆ ಇತ್ತು, ಮನೆ ಕೆಲಸ, ಹಾಗೆ ಸ್ವಲ್ಪ ಮನೆ ಹಿಂದ್ಗಡೆ ಔಟ್ ಸೈಡ್ ಎಲ್ಲ ಏನಂತಂದ್ರೆ ಹಸಿ ಬೆಳ್ಕೊಂಡಿತ್ತು, ಹುಲ್ಲೆಲ್ಲ ಬೆಳ್ಕೊಂಡಿತ್ತು, ಅಲ್ಲೆಲ್ಲ ಫುಲ್ ಕ್ಲೀನ್ ಮಾಡಿದ್ದಾಯ್ತು. ಅದೆಲ್ಲ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ ನಾನು. ಅಲ್ಲೆಲ್ಲ ಫುಲ್ ಕ್ಲೀನ್ ಮಾಡಿ ಇನ್ನೊಮ್ಮೆ ಸ್ನಾನ ಕೂಡ ಮುಗಿಸ್ಕೊಂಡೆ. ಹೀಗೆ ಚಿಕ್ಕ ಪುಟ್ಟ ಎಲ್ಲ ಕೆಲಸ ನಡೀತಾ ಇತ್ತು. ಹಾಗಾಗಿ ನನಗೆ ಇವತ್ತು ಏನು ಕೂಡ ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ನಾಳೆ ಕೂಡ ದಿನ ಅಷ್ಟೇ ಬ್ಯುಸಿಯಾಗಿ ಹೋಗ್ತದೆ, ಅಷ್ಟೊಂದು ಕೆಲಸಗಳಿದೆ. ನಾಳೆ ವ್ಲಾಗಲ್ಲಿ ಹೇಳ್ತೀನಿ ಆಯ್ತಾ. ಹಾಗೆ ಈ ಬಾರಿ ನಾವೇನೆ ಮನೆಯಲ್ಲಿ ಚಕ್ಲಿ ಹಿಟ್ಟನ್ನ ತಯಾರು ಮಾಡ್ಬೇಕು ಅಂತ ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡಿದೀವಿ. ಹಾಗೆ ಅಕ್ಕಿ ಎಲ್ಲ ತೊಳೆದು ಒಣ ಹಾಕಿದ್ವಿ ಹೊರಗಡೆ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿದ್ರಿಂದ. ಈ ನಮ್ಮೂರ್ ಕಡೆ ನಮ್ಮ ಮನೆಯಲ್ಲಿ ನಾವು ಹೇಗೆ ಚಕ್ಲಿ ಹಿಟ್ಟನ್ನ ರೆಡಿ ಮಾಡ್ತೀವಿ ಅಂತ ನಾಳೆ ವ್ಲಾಗ್ ಅಲ್ಲಿ ಶೇರ್ ಮಾಡ್ತೀನಿ ಆಯ್ತಾ. ನಾಳೆ ತುಂಬಾ ಕೆಲಸಗಳಿದೆ, ನೋಡೋಣ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ತುಂಬಾ ಜನ ನನಗೆ ಸುಮಾರಷ್ಟು ಕಾಮೆಂಟ್ ಬರ್ತಾ ಇದೆ ಇತ್ತೀಚೆಗೆ. ನಾನು ಆನ್ಲೈನ್ ಅಲ್ಲಿ ಈ ಪ್ಲಾಜೋ ಪ್ಯಾಂಟ್ ತಗೊಂಡಿದ್ದೆ ಅಲ್ವಾ, ಇಲ್ಲಿ ಸೈಡ್ ಅಲ್ಲಿ ಹಾಕಿರ್ತೀನಿ ಆಯ್ತಾ. ಆ ಪ್ಲಾಜೋ ಪ್ಯಾಂಟ್ದು ಲಿಂಕ್ ಅನ್ನ ತುಂಬಾ ಜನ ಮತ್ತೆ ಮತ್ತೆ ಕೇಳ್ತಾನೆ ಇದ್ರು. ನಾನು ಇನ್ನೊಮ್ಮೆ ಲಿಂಕ್ ಅನ್ನ ಕೊಡ್ತೀನಿ ಆಯ್ತಾ. ಇನ್ನ ಒಂದೇನಂತಂದ್ರೆ ನನ್ನ ಅಕ್ಕ ಕೂಡ ಆರ್ಡರ್ ಹಾಕ್ಸಿದ್ದಾರೆ, ಇನ್ನ ಒಂದು 2-3 ಡೇಸ್ ಅಲ್ಲಿ ಬರಬಹುದು, ನೋಡೋಣ.
ಬಂದಾಗ ನಾನು ಓಪನ್ ಮಾಡುವಾಗ ನಿಮ್ಗೆ ತೋರಿಸ್ತೀನಿ. ಅಕ್ಕದು ಸೈಜ್ ಮತ್ತೆ ನಂದು ಸೈಜ್ ಅಂದ್ರೆ ಸ್ವಲ್ಪ ಬೇರೆ ಬೇರೆನೆ. ಇನ್ನ ವೀವರ್ಸ್ ಒಬ್ರು ನಮ್ಗೆ ಹೇಳ್ತಾ ಇದ್ರು, ವಿದ್ಯಾ ಅವರೇ ಇವಾಗ ಎಲ್ಲರೂ ಯೂಟ್ಯೂಬರ್ಸು ಸೀರೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ನೀವ್ ಯಾಕೆ ಮಾಡಬಾರ್ದು ಅಂತ. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಅವರು ಮೆಸೇಜ್ ಹಾಕಿರುವಂತದ್ದು, ನೀವು ಕೂಡ ಮಾಡಿ ನಿಮ್ಗೂ ಒಳ್ಳೇದಾಗ್ಲಿ ಅನ್ನೋ ತರದ್ರಲ್ಲಿ ಮೆಸೇಜ್ ಹಾಕಿದ್ರು. ನನ್ನ ಅನಿಸಿಕೆ ಏನಂತಂದ್ರೆ, ಇವಾಗಂತೂ ಪ್ರತಿಯೊಬ್ರು ಯೂಟ್ಯೂಬರ್ಸ್ ಕೂಡ ಸೀರೆ ಸೇಲ್ ಮಾಡ್ತಾರೆ. ನಾನ್ ತಪ್ಪಂತ ಹೇಳ್ತಾ ಇಲ್ಲ, ಮತ್ತೆ ನೀವ್ ಯಾರಾದ್ರೂ ಅಂದ್ರೆ ಏನಾದ್ರೂ ತಿಳ್ಕೊಳ್ಬಹುದು. ಅಂದ್ರೆ ಅವ್ರವ್ರಿಗೆ ಇಷ್ಟ, ಅದು ಅವ್ರವ್ರ ವೈಯಕ್ತಿಕ. ನನ್ನ ಅನಿಸಿಕೆ ನೀವು ಕೇಳೋದಾದ್ರೆ, ಇವಾಗ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದಾರಲ್ವಾ, ಒಬ್ರಿಗೆ ಸೇಲ್ ಆಗಬಹುದು, ಒಬ್ರಿಗೆ ಸೇಲ್ ಆಗದೆ ಇರಬಹುದು, ಒಬ್ರಿಗೆ ತುಂಬಾ ಕಡಿಮೆ ಆಗ್ಬಹುದು, ಒಬ್ರಿಗೆ ತುಂಬಾ ಜಾಸ್ತಿ ಆಗ್ಬಹುದು, ಈ ತರ. ನನ್ಗೆ ಸದ್ಯಕ್ಕೆ ಆ ತರ ಎಲ್ಲ ಐಡಿಯಾ ಇಲ್ಲ ಸ್ನೇಹಿತರೆ. ನನ್ಗೆ ಇರೋದನ್ನ ನೀಟಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು ಒಂದು. ಇನ್ನ ಒಂದೇನಂತಂದ್ರೆ, ಇಲ್ದೇ ಇರೋ ರಿಸ್ಕ್ ಎಲ್ಲ ಮತ್ತೆ ಮೈ ಮೇಲೆ ಎಳ್ಕೊಳ್ಬಾರ್ದು ಅನ್ನುವಂಥದ್ದು ಒಂದು ಉದ್ದೇಶ. ನನ್ಗೆ ನನ್ನದೇ ಆದಂತಹ ಸಾಕಷ್ಟು ಏನ್ ಹೇಳ್ತೀವಿ ಆಸೆ ಕನ್ಸುಗಳಿದೆ, ಅವೆಲ್ಲ ನೆರವೇರ್ಬೇಕು. ನನ್ ಮುಂದೆ ಯಾವ ಹೆಜ್ಜೆ ಇಡೋದಕ್ಕಿಂತ ಮುಂಚೆನು ಕೆಲವೊಂದಿಷ್ಟು ನಮ್ಮದೇ ಆದಂತಹ ಚಿಕ್ಕ ಪುಟ್ಟ ಆಸೆಗಳಿದೆ, ಚಿಕ್ಕ ಪುಟ್ಟ ಕನ್ಸುಗಳಿದೆ, ತುಂಬಾ ದೊಡ್ಡ ದೊಡ್ಡದು ಅಂತ ಹೇಳೋದಿಲ್ಲ. ಹಾಗೆ ತೀರಾ ವೈಯಕ್ತಿಕ ವಿಷಯಕ್ಕೆ ಬಂದ್ರೆ ನಿಮ್ಗೆ ಗೊತ್ತಿದೆ, ಅಂದ್ರೆ ಎಲ್ಲಾರ್ ತರ ನನಗೂ ಒಂದು ಒಳ್ಳೇದಾಗ್ಬೇಕು ಈ ತರ ಎಲ್ಲ ಇದೆ. ಹಾಗಾಗಿ ನಾನು ಇರೋ ಟೆನ್ಷನ್ ಮಧ್ಯ ಮತ್ತೆ ಆ ಟೆನ್ಷನ್ ತಂದ್ಕೊಂಡು ಅದನ್ನೆಲ್ಲ ಮತ್ತೆ ಹ್ಯಾಂಡಲ್ ಮಾಡೋದಕ್ಕೆ ನಾನು ರೆಡಿ ಇಲ್ಲ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ನನ್ಗೆ ತೀರಾ ಆಸೆ ಇಲ್ಲ, ಅಂದ್ರೆ ಆಸೆ ಇಲ್ಲ ಅಂತಲ್ಲ, ವಿಪರೀತ ಆಸೆ ಇಲ್ಲ. ಮತ್ತೆ ಆ ಬಿಸ್ನೆಸ್ಗೆಲ್ಲ ಕೈ ಹಾಕಿ ಲಾಸ್ ಆಯ್ತು ಆ ತರ ಎಲ್ಲ ಆದ್ರೆ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ಸದ್ಯದ ಮಟ್ಟಿಗೆ ನಾನು ಯಾವುದೇ ಕೆಲ್ಸಕ್ಕೂ ಕೂಡ ಕೈ ಹಾಕೋದಿಲ್ಲ ಸ್ನೇಹಿತರೆ. ಏನ್ ಕೆಲಸ ಮಾಡ್ತೀನಿ ಅದನ್ನೇ ಮುಂದುವರಿಸ್ಕೊಂಡು ಹೋದ್ರೆ ಸಾಕು, ಅದ್ರಲ್ಲೇ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ಬೇಕು, ಈ ತರ ಎಲ್ಲ ಆಸೆಗಳಿದೆ. ರಾಯರು ಹೇಗ್ ದಾರಿ ತೋರಿಸ್ತಾರೋ ಹಾಗೆ ಹೋಗ್ತಾ ಇರೋದು. ತುಂಬಾ ಆಸೆ ಇದೆ ಏನಂತಂದ್ರೆ ನನ್ನ ಜೀವನನೂ ಬದಲಾಗ್ಬೇಕು, ಇದೇ ರೀತಿ ಇರಬಾರ್ದು, ಈ ತರ ಎಲ್ಲ ತುಂಬಾ ಆಸೆ ಇದೆ. ಒಂದಂತೂ ಸತ್ಯ ಸ್ನೇಹಿತರೆ, ಅಂದ್ರೆ ಬಹಳಷ್ಟು ಜನಕ್ಕೆ ಅಂದ್ರೆ ನನ್ ಪ್ರಕಾರ ಒಬ್ರು ಕಷ್ಟದಲ್ಲಿದ್ದಾಗ ನಮ್ ಹಿಂದೆ ಎಲ್ಲ ನಗೋದಕ್ಕೆ ಸಾಕಷ್ಟು ಸಂಬಂಧಿಕರು ಇರ್ತಾರೆ. ಅದೇ ಒಬ್ರು ಕಷ್ಟದಲ್ಲಿದ್ದಾಗ ಅಟ್ಲೀಸ್ಟ್ ಒಂದ್ ಬಾಯಿ ಮಾತಲ್ಲಿ ಕೇಳೋದಕ್ಕೆ ಯಾರು ರೆಡಿ ಇರೋದಿಲ್ಲ. ಹಂಗ್ಸೋದಕ್ಕೆ, ಹೀಯಾಳ್ಸೋದಕ್ಕೆಲ್ಲ ತುಂಬಾ ಜನ ಇರ್ತಾರೆ ನಮ್ ಹಿಂದೆ. ಇದಂತೂ ಸತ್ಯ. ಬಿದ್ದಾಗ ನಗೋದಕ್ಕೆ ಈ ತರ ಎಲ್ಲ ತುಂಬಾ ಜನ ಇರ್ತಾರೆ. ಅಲ್ವಾ ರೀ?
ಆದ್ರೆ ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ
ನಮ್ಮನೆಯವ್ರು ಆವಾಗ ಅವಾಗ ಹೇಳ್ತಿರ್ತಾರೆ, ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಬೇಡ, ಯಾರೇನ್ ಕೇಳಿದ್ರೆ ನಮ್ ಜೀವನ ಏನ್ ಬದ್ಲಾಗ್ತದ ಇಲ್ಲ ಅಲ್ವಾ, ಯಾಕೆ ಸುಮ್ನೆ ನೀನ್ ಟೆನ್ಷನ್ ಮಾಡ್ಕೊಳ್ತೀಯ ಅಂತ. ಯಾವಾಗ್ಲೂ ಟೆನ್ಷನ್ ಮಾಡ್ಕೊಳ್ತೀನಿ ಅಂತೆಲ್ಲ ಕೆಲವೊಂದ್ ಸಾರಿ ಬೇಜಾರಾಗ್ತದೆ. ತೀರಾ ಪರ್ಸನಲ್ ವಿಚಾರಗಳನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ ಸ್ನೇಹಿತರೆ. ಹೀಗೆ ಒಂದ್ ಮಾತು ಹೇಳಿದೆ ಅಷ್ಟೇ. ಅಂದ್ರೆ ಸಂಬಂಧಗಳಿಗೆ ಇವಾಗೆಲ್ಲ ಬೆಲೆ ತುಂಬಾ ಕಡಿಮೆ, ಮುಂಚೆ ತರ ಅಲ್ಲ. ದೇವ್ರು ಕೈ ಬಿಡೋದಿಲ್ಲ ಅನ್ನುವಂತಹ ಒಂದು ನಂಬಿಕೆ. ಹೀಗೆ ಜೀವನ.
ಸಂಬಂಧಕ್ಕೆ ಬೆಲೆ ಇರ್ತದೆ, ಯಾವ ಸಂಬಂಧಕ್ಕೆ ಬೆಲೆ ಇರ್ತದೆ? ಪ್ರೀತಿ ಇರೋ ಸಂಬಂಧಕ್ಕೆ ಮಾತ್ರ ಬೆಲೆ.
ಇವಾಗೆಲ್ಲ ಅಳಿಯೋ ದುಡ್ಡಿನ ಮೇಲೇನೆ. ಹಾ, ಅವರು
ಈಗ ಸಂಬಂಧ ಅಂದ್ರೆ ನಿಮ್ದು ಸಬ್ಸ್ಕ್ರೈಬರ್ಸ್ ಅವರಲ್ಲ, ಅವರು ನಿಂಗೆ ಸಂಬಂಧಿಕರೇ ಆಗ್ತದೆ.
ನಾನು ಹೇಳೋದು ನನ್ನ ಆನ್ ಸ್ಕ್ರೀನ್ ಸಂಬಂಧಿಕರಿಗೆಲ್ಲ.
ಈಗ ನಿನ್ ವಿಡಿಯೋಸ್ ನೋಡಿ ನಿಂಗೆ ಇಷ್ಟಪಡ್ತಿರ್ತಾರಲ್ಲ, ಅವರೇ ರಿಯಲ್.
ಅದಕ್ಕೆಲ್ಲ ಬೆಲೆ ಕಟ್ಟೋದಕ್ಕಾಗೋದಿಲ್ಲ ನಿಜವಾಗ್ಲೂ ಸ್ನೇಹಿತರೆ. ನಾನು ಆನ್ ಸ್ಕ್ರೀನ್ ನಿಂತ್ಕೊಂಡು ಹೇಳ್ತಿದ್ದೀನಿ ಅಂತ ಅಲ್ಲ, ಸಾಕಷ್ಟು ಜನ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಟಚ್ ಇದ್ದಾರೆ, ವಾಟ್ಸಪ್ ಅಲ್ಲಿ ಇದ್ದಾರೆ. ಅಂದ್ರೆ ವಾಟ್ಸಪ್ ಅಲ್ಲೆಲ್ಲ ತೀರಾ ಕಮ್ಮಿ, ಈ ಕಡೆಯವ್ರೆ ಅಂದ್ರೆ ನಮ್ಮೂರ್ ಕಡೆಯವ್ರೆ ಎಲ್ಲಾದ್ರೂ ಸಿಕ್ಕಿದಾಗೆಲ್ಲ ಕಾಂಟ್ಯಾಕ್ಟ್ ಆಗಿರುವಂತದ್ದು. ತುಂಬಾ ಜನ ಎಲ್ಲ
ಅದೆಲ್ಲ ಪೂರ್ವ ಜನ್ಮದ ಋಣ ಅಂತ ಹೇಳ್ತಾರೆ.
ಅಂದ್ರೆ ಅವ್ರು ತೋರ್ಸೋ ಕಾಳಜಿ, ಪ್ರೀತಿ, ಅದಕ್ಕೆಲ್ಲ ಬೆಲೆ ಕಟ್ಟೋದಕ್ ಸಾಧ್ಯನೇ ಇಲ್ಲ. ಒಂದಿನ ನನ್ಗೆ ಏನಾದ್ರೂ ಬೇಜಾರ್ ಮಾಡ್ಕೊಂಡು ವಿಡಿಯೋ ಹಾಕಿದ್ರೆ ನನ್ಗೆ ಎಷ್ಟು ಮೆಸೇಜಸ್, ಎಷ್ಟು ಕಾಲ್ಗಳು ಅಂತಂದ್ರೆ ಹೇಳೋದಕ್ ಸಾಧ್ಯ ಇಲ್ಲ. ಅದಕ್ಕೆಲ್ಲ ಬೆಲೆ ಕಟ್ಟೋದಕ್ ಆಗೋದಿಲ್ಲ. ಸಾಕಷ್ಟು ಜನ ಸಾಕಷ್ಟು ಧೈರ್ಯ ಹೇಳ್ತಾರೆ, ಇಷ್ಟೇ ಅಲ್ಲ ವಿದ್ಯಾ ಅವರ ಜೀವನ ಮುಂದೆ ಇದೆ ಅಂತ ಹೇಳ್ತಾರೆ. ಈ ತರ ಎಲ್ಲಾನು ಇದಕ್ಕೆಲ್ಲ ಬೆಲೆ ಕಟ್ಟೋದಕ್ಕ ನಿಜಕ್ಕೂ ಕೂಡ ಆಗೋದಿಲ್ಲ ಸ್ನೇಹಿತರೆ. ಇಷ್ಟೇ ಅಲ್ವಾ ಬೇಕಾಗಿರೋದು, ಯಾರಿಂದ ಯಾರು ಏನನ್ನು ನಿರೀಕ್ಷೆ ಮಾಡೋದಿಲ್ಲ. ಅಟ್ಲೀಸ್ಟ್ ಒಂದು ಸಮಾಧಾನ ಅಷ್ಟು ಬಿಟ್ರೆ ಇನ್ನೇನಿಲ್ಲ ನನ್ನ ಪ್ರಕಾರ.
ಹುಷಾರಾಗಿ ಓಡಾಡಿ ಅಷ್ಟೇ.
ಇನ್ನ ಕೊನೆಯದಾಗಿ ಒಂದ್ ಮಾತು ಹೇಳ್ಬೇಕು ಅಂತಂದ್ರೆ, ಎಲ್ಲಾದ್ರೂ ಹೊರಗಡೆ ಹೋದಾಗ ಸ್ವಲ್ಪ ಹುಷಾರಾಗಿ ಓಡಾಡಿ. ಕೆಲವೊಂದು ಇನ್ಸಿಡೆಂಟ್ಗಳು ಮನ್ಸಿಗೆ ತುಂಬಾ ನೋವು ಮಾಡ್ತದೆ. ಅಂದ್ರೆ ಎಷ್ಟು ಆಚೆ ಬರ್ಬೇಕು ಅದರಿಂದ ಅಂದ್ರೂ ಆಚೆ ಬರೋದಕ್ಕಾಗೋದಿಲ್ಲ. ಅಂದ್ರೆ ಒಳೊಳಗೆ ಇಷ್ಟೇನಾ ಜೀವನ ಅನ್ನುವಂತಹ ಕ್ವಶನ್ ಮಾರ್ಕ್ ಬರ್ತದೆ ಕೆಲವೊಂದು ಇನ್ಸಿಡೆಂಟ್ ಎಲ್ಲ ಕೇಳಿದಾಗ. ಆದಷ್ಟು ಆರಾಮಾಗಿರಿ ಸ್ನೇಹಿತರೆ, ಹುಷಾರಾಗಿರಿ.
ಸ್ಪೆಷಲಿ ಬೈಕ್ ಓಡಿಸುವಾಗ.
ಹೌದು. ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.